ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರು ಪ್ರಸಾದ್. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಸಿಂಪಲ್ ಆಗಿ ಯಾವ ರೀತಿ ಪಕ್ಷಿಗಳನ್ನ ನೋಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದು ಸಿಂಪಲ್ ಆಗಿ ಅಂದ್ರೆ ಸಿಂಪಲ್ ಆಗಿರೋ ವಿಷಯ ಅಂತೂ ಅಲ್ವೇ ಅಲ್ಲ. ಏನಕ್ಕೆ ಅಂತಂದ್ರೆ ಇವತ್ತು ನಾನು ಹೇಳುವಂಥದ್ದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ತು ಅಂತಂದ್ರೆ ಪಕ್ಷಿಗಳಿಗೆ ಯಾವುದೇ ರೀತಿಯಾಗಿ ಕೋಲ್ಡ್ ಆಗಲಿ, ಕಾಫ್ ಆಗಲಿ, ಫೀವರ್ ಆಗಲಿ ಏನೂ ಬರೋದಿಲ್ಲ. ಓಕೆನಾ? ತುಂಬಾ ಹೆಲ್ತಿ ಆಗಿರುತ್ತೆ ಎಲ್ಲಾ ವೆದರ್ ಕಂಡೀಷನ್ಸ್ ಅಲ್ಲೂ ಕೂಡ. ಸೊ ಅಷ್ಟು ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇವತ್ತು ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಅಂಡ್ ನಾನು ಕೊಡ್ತಾ ಇರೋದು ಫ್ರೀ ಎಜುಕೇಶನ್ ಆಗಿರೋದ್ರಿಂದ ದಯವಿಟ್ಟು ನಿಮ್ಮ ಕಡೆಯಿಂದ ನೀವು ಕೊಡುವಂತ ಸಹಕಾರ ನನಗೆ ತುಂಬಾ ಅತ್ಯಗತ್ಯ. ಸಹಕಾರ ಅಂತಂದ್ರೆ ಏನು? ಸಹಕಾರ ಅಂತಂದ್ರೆ ನೀವು ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ನನ್ನ ಚಾನಲ್ನ ಕಳಿಸಿ. ಆದಷ್ಟು ಪಕ್ಷಿ ಪ್ರಿಯರಿಗೆ, ಪ್ರಾಣಿ ಪ್ರಿಯರಿಗೆ ನಮ್ಮ ಚಾನಲ್ನ ಶೇರ್ ಮಾಡೋದ್ರಿಂದ ನಮ್ಮ ಇನ್ಫಾರ್ಮೇಶನ್ ಅವ್ರಿಗೆ ತುಂಬಾನೇ ಉಪಯುಕ್ತವಾಗುತ್ತೆ. ಅವರು ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ, ಬನ್ನಿ. ಮೊದಲನೇದಾಗಿ ನನಗೆ ಈ ನಡುವೆ ರಿಸೀವ್ ಆಗ್ತಿರುವಂತ ತುಂಬಾನೇ ತುಂಬಾ ಕಂಪ್ಲೇಂಟ್ಸ್ ಏನಂತ ಹೇಳಿದ್ರೆ, ಕೋಲ್ಡ್ ಆಗ್ತದೆ ಪಕ್ಷಿಗಳಿಗೆ, ಕಾಫ್ ಆಗ್ತದೆ ಅಂಡ್ ಫೀವರ್ ಬರ್ತಾ ಇದೆ ಅಂತ ಹೇಳಿ. ಈ ಮೂರು ಬಂದು ತುಂಬಾ ಜನ ನನಗೆ ಕಂಪ್ಲೇಂಟ್ ಮಾಡುವಂಥದ್ದು. ಏನಕ್ಕೆ ಅಂತಂದ್ರೆ ಡ್ಯೂ ಟು ವೆದರ್ ಕಂಡೀಷನ್ಸ್. ಈ ವೆದರ್ ಅಂತಂದ್ರೆ ಇವಾಗ ನಮಗೆ ಇರುವಂತದ್ದು ಸಿಕ್ಕಾಪಟ್ಟೆ ಚಳಿ, ಕೊರಿಯುವಂತ ಚಳಿ ನಮ್ಮ ಒಂದು bengaluru ನಲ್ಲಿ ಇದೆ. ಅಂಡ್ ಬೇರೆ ಕಡೆನೂ ಅಷ್ಟೇನೆ ಚಳಿನೂ ಇದೆ, ಮಳೆನೂ ಇದೆ, ಎಲ್ಲ ಕಡೆನೂ ಇದೆ. ಸೊ ಹಾಗಾಗಿ ಈ ಒಂದು ವೆದರ್ ಕಂಡೀಷನ್ಸ್ ಅಲ್ಲಿ ಆಗ್ಲಿ, ಸಮ್ಮರ್ ಅಲ್ಲಾಗ್ಲಿ, ವಿಂಟರ್ ಅಲ್ಲಾಗ್ಲಿ, ರೈನಿ ಸೀಸನ್ ಅಲ್ಲಾಗ್ಲಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದನ್ನ ನಾನು ಸರಳವಾಗಿ ಈ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ಸೊ ಫಸ್ಟು ಇದನ್ನೆಲ್ಲ ಮೈಂಡಿಂದ ತೆಗೆದಾಕ್ಬಿಡಿ. ಈ ವೆದರ್ಸ್ ಇರ್ ವೆದರ್ ಕಂಡೀಷನ್ಸ್ ಇರ್ಬೋದು, ಇಲ್ಲ ಪಕ್ಷಿಗಳಿಗೆ ಕಾಯಿಲೆ ಬರುತ್ತೆ ಅಂತ ಅನ್ಬೋದು, ಇದನ್ನೆಲ್ಲ ತೆಗೆದಾಕ್ಬಿಡಿ. ಓಕೆನಾ? ನೀವು ಯಾವಾಗ ನೀವು ಪಕ್ಷಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀರೋ ಅವಾಗ ಅಷ್ಟೇನೆ ಪಕ್ಷಿಗಳು ಆರಾಮಾಗಿ ಇರೋದಕ್ಕೆ ಸಾಧ್ಯ. ಓಕೆ, ಸೊ ಇವಾಗ ನಾನು ಹೇಳುವಂತ ಒಂದು ಸರಳವಾದ ಟಿಪ್ಸ್ನ ನಾನು ಕೊಡ್ತೀನಿ. ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿ ನಿಮ್ಮ ಪಕ್ಷಿಗಳಿಗೆ ಯಾವುದೇ ರೀತಿಯಾಗಿ ಮುಂದಕ್ಕೆ ಯಾವುದೇ ರೀತಿಯಾಗಿ ಇನ್ನು ಮುಂದಕ್ಕೆ ಈ ವಿಡಿಯೋ ನೋಡಿದ್ಮೇಲೆ ಇನ್ನು ಮುಂದೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗೋದೇ ಇಲ್ಲ. ಆ ರೀತಿಯಾದ ಒಂದು ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಫುಡ್ ಡಯಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಯಾವಾಗಲೂ ಅಷ್ಟೇನೆ ಫುಡ್ಡನ್ನು ನೀವು ಯಾವುದೋ ಒಂದು ಯಾರೋ ಬೇರೆಯವರು ಹೇಳಿದ್ದಾರೆ, ಒಂದು ನವಣೆ ಸನ್ಫ್ಲವರ್ ಸೀಡ್ಸ್ ಹಾಕಿ ಸಾಕು ಅಂತ ಹೇಳಿದ್ದಾರೆ, ಆ ಥರ ಎಲ್ಲ ದಯವಿಟ್ಟು ಫಾಲೋ ಮಾಡಬೇಡಿ. ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಿ. ಓಕೆ, ಯಾವತ್ತೂ ಅಷ್ಟೇನೆ ನೀವು ಸೀಡ್ ಮಿಕ್ಸ್ ಅಂತ ಬರುತ್ತೆ, ಎಲ್ಲ ಮಾರ್ಕೆಟಲ್ಲೂ ಸಿಗುತ್ತೆ ಆ್ಯಂಡ್ ನಮ್ಮ ಹತ್ರನೂ ಸಿಗುತ್ತೆ, ಎಲ್ಲ ಪೆಟ್ ಶಾಪ್ಸಲ್ಲೂ ಸಿಗುತ್ತೆ. ಸೀಡ್ ಮಿಕ್ಸ್ ಅಂತ ಬರುತ್ತೆ. Depending on the birds, conures, cockatiels, small conure, sunconure, ಈ ಡಿಪೆಂಡಿಂಗ್ ಆನ್ the bird ಮೇಲ್ಗಡೆ ಸೀಡ್ ಮಿಕ್ಸ್ ಬಂದು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನ ತಗೊಂಬಂದು ನೀವು ಪಕ್ಷಿಗಳಿಗೆ ತಿನ್ಸೋದ್ರಿಂದ ಪಕ್ಷಿಯ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟು ಡಯಟ್ ಬಂದು ಕಂಪ್ಲೀಟ್ ಆಗುತ್ತೆ. ಈ ಸೀಡ್ ಮಿಕ್ಸ್ ಅನ್ನ ಇಪ್ಪತ್ನಾಲ್ಕು ಗಂಟೆ ಪಕ್ಷಿಗಳ ಕೇಜಲ್ಲಿ ಇಟ್ಟಿರಲೇಬೇಕು ಕಂಪಲ್ಸರಿ. ಓಕೆ, ಅದ್ರ ಜೊತೆ ನೀವು ಏನ್ ಮಾಡಬೇಕು, ಈಗ ಸೀಡ್ ಮಿಕ್ಸ್ ಅನ್ನೋದಾಯ್ತು. ಆಮೇಲೆ ನೀರನ್ನ ಇಡಿ, ಪ್ರತಿದಿನನೂ ನೀರನ್ನ ಇಡಿ, ಫ್ರೆಶ್ ವಾಟರ್ನ ಇಡಿ.
ಆ್ಯಂಡ್ ಆದಷ್ಟು ಈ ಥರ ಒಂದು ಕೋಲ್ಡ್ ವೆದರ್ ಕಂಡೀಷನ್ಸ್ ಅಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನ ಇಟ್ಟರೆ ತುಂಬಾನೇ ಸೂಕ್ತ. ಈ ಸೀಡ್ ಮಿಕ್ಸ್ ಆದ್ಮೇಲೆ ಇನ್ನು ಮಿಕ್ಕಿರುವಂಥದ್ದೆಲ್ಲನೂ ಪಕ್ಷಿಗಳ ಎಕ್ಸ್ಟ್ರಾ ಗ್ರೋತಿಂಗ್, ಬೆಳವಣಿಗೆಗೆ, ಆಮೇಲೆ ಇಮ್ಯುನಿಟಿಗೆ ಪ್ರತಿಯೊಂದಕ್ಕೂ ಸಹಾಯವಾಗುವಂಥದ್ದು ನಾನು ಹೇಳ್ತೀನಿ. ಅದ್ರ ಬಗ್ಗೆ ಅದನ್ನ ಅಚ್ಚುಕಟ್ಟಾಗಿ ತಿಳ್ಕೊಳ್ಳಿ. ಸೀಡ್ ಮಿಕ್ಸ್ ಅನ್ನೋದು ಪ್ರತಿದಿನ ಇಡುವಂಥದ್ದು, ಇಪ್ಪತ್ನಾಲ್ಕು ಗಂಟೆ ಪಕ್ಷಿಗಳ ಕೇಜಲ್ಲಿ ಇರುವಂಥದ್ದು. ಓಕೆ, ಇದನ್ನ ಹಾಗೇನೆ ಮೇಂಟೈನ್ ಮಾಡಬೇಕು. ಇದಾದ್ಮೇಲೆ <clears throat> ಕಡಲೆಕಾಳು, ಗೋಧಿ, ಹೆಸರು ಕಾಳು ಇದನ್ನ ಚೆನ್ನಾಗಿ ರಾತ್ರಿ ಹೊತ್ತು ನೆನೆಸಿ ಬೆಳಗ್ಗೆ ಹೊತ್ತು ಪಕ್ಷಿಗಳಿಗೆ ಕೊಡಿ. ಪ್ರತಿದಿನ ಕೊಡೋದ್ರಿಂದನೂ ಸಮಸ್ಯೆ ಇಲ್ಲ, ಆ್ಯಂಡ್ ಈ ಥರ ವೆದರ್ ಕಂಡೀಷನ್ಸ್ ಕೊಡೋದ್ರಿಂದನೂ ಸಮಸ್ಯೆ ಇಲ್ಲ. ಯಾವ ವೆದರಲ್ಲಿ ಕೂಡ ಬೇಕಾದರೂ ನೀವು ಇದನ್ನ ಕೊಡ್ಬೋದು. ಅದಾದ್ಮೇಲೆ ಸೊಪ್ಪುಗಳನ್ನ ಕೊಡಿ, ಅದಾದ್ಮೇಲೆ ತರಕಾರಿಗಳನ್ನ ಕೊಡಿ, ಹಣ್ಣುಗಳು ತಿನ್ನುವಂಥ ಪಕ್ಷಿಗಳಾಗಿದ್ರೆ ಹಣ್ಣುಗಳನ್ನ ಕೊಡಿ. ಯಾವುದೇ ಆಗಿರ್ಬೋದು, ಫ್ರೂಟ್ಸ್ ಅಂತ ಬಂದಾಗ ಒಂದು ದಿನಕ್ಕೆ ಒಂದೇ ಫ್ರೂಟ್ನ ನೀವು ಕೊಡಬೇಕು. ವೆಜಿಟೇಬಲ್ಸ್ ಅಂತ ಬಂದಾಗ ಮಿಕ್ಸ್ ವೆಜಿಟೇಬಲ್ಸ್ನ ಆರಾಮಾಗಿ ನೀವು ಕೊಡ್ಬೋದು. ಆ್ಯಂಡ್ ಯಾವ ರೀತಿ ನೀವು ಪ್ಲಾನ್ ಮಾಡ್ಕೊಡಿ ಅಂತಂದ್ರೆ, ಒಂದು ದಿನ ಸ್ಪ್ರೌಟ್ಸ್ ಕೊಟ್ಟರೆ ನೆಕ್ಸ್ಟ್ ಇನ್ನೊಂದು ದಿನ ವೆಜಿಟೇಬಲ್ಸ್ ಕೊಡಿ, ನೆಕ್ಸ್ಟ್ ಇನ್ನೊಂದು ದಿನ ಫ್ರೂಟ್ ಕೊಡಿ, ನೆಕ್ಸ್ಟ್ ಇನ್ನೊಂದು ದಿನ ಸೊಪ್ಪುಗಳನ್ನ ಕೊಡಿ. ಈ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಬನ್ನಿ. ಎಲ್ಲಾನು ತಗೊಂಬಂದು ಒಂದೇ ಸಲ ತುಂಬೇಡಿ ಅದಕ್ಕೆ. ಹ್ಮ್ ಇದರಿಂದನೂ ಕೂಡ ಸಮಸ್ಯೆಗಳಾಗ್ತವೆ. ಓಕೆನಾ? ಸೊ ಹಾಗಾಗಿ ಈ ರೀತಿಯಾಗಿ ನೀವು ಪಕ್ಷಿಗಳನ್ನ ಮೇಂಟೈನ್ ಮಾಡೋದ್ರಿಂದ ಪಕ್ಷಿಗಳು ಕಾಯಿಲೆ ಬೀಳೋದು ತುಂಬಾನೇ ಕಡಿಮೆ ಆಗುತ್ತೆ. ಏನಕ್ಕೆ ಕಾಯಿಲೆ ಬೀಳೋದು ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಪಕ್ಷಿಗಳ ವೆಯ್ಟ್ ಗೇನ್ ಬಂದು ಪ್ರಾಪರ್ ಆಗಿರ್ಬೇಕು ಯಾವಾಗಲೂ ಅಷ್ಟೇ. ಸೊ ಈ ರೀತಿ ಫುಡ್ ನಾನು ಹೇಳಿರುವಂಥ ಫುಡ್ ಡಯಟ್ನ ಮೇಂಟೈನ್ ಮಾಡೋದ್ರಿಂದ ಅದರ ವೆಯ್ಟ್ ಬಂದು ಚೆನ್ನಾಗಿ ಇಂಪ್ರೂವ್ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಅದರ ಒಂದು ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದಾಗ ಪಕ್ಷಿಗಳಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಕಾಣಿಸ್ಕೊಳ್ಳಲ್ಲ. ಇದ್ರ ಜೊತೆ ನಮಗೆ ಒಂದು ಟಾನಿಕ್ ಬ್ಲಾಕ್ ಅಂತ ಬರುತ್ತೆ. ಅಂದ್ರೆ ಯೂಶಲಿ ಮಾರ್ಕೆಟಲ್ಲಿ ಇದನ್ನ ಕ್ಯಾಲ್ಸಿಯಂ ಬ್ಲಾಕ್ ಅಂತ ಮಾಡ್ತಾರೆ, ಬಟ್ ನಾವ್ ಇದನ್ನ ಟಾನಿಕ್ ಬ್ಲಾಕ್ ಅಂತ ಮಾಡ್ತೀವಿ. ಈ ಟಾನಿಕ್ ಬ್ಲಾಕ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಸೊ ಇದರಲ್ಲಿ almost nine types of minerals ಇರುತ್ತೆ ಅಂಡ್ ಕ್ಯಾಲ್ಸಿಯಂ ಇರುತ್ತೆ, ಹೈ ಕ್ಯಾಲ್ಸಿಯಂ ಕಂಟೆಂಟ್ ಆಗಿರುತ್ತೆ. ಹಾಗಾಗಿ ಪಕ್ಷಿಗಳ ಓವರ್ ಆಲ್ ಗ್ರೋತಿಂಗಿಗೆ ಅದರ ಬೈಟಿಂಗ್ ಅದಕ್ಕೆ ಬೈಟಿಂಗ್ ಟೆಂಡೆನ್ಸಿ ಏನಾದ್ರು ಇತ್ತು ಅಂದ್ರೆ ಅದು ಕೂಡ ಇದರಲ್ಲಿ ರಿಸಾಲ್ವ್ ಆಗುತ್ತೆ. ಓವರ್ ಆಲ್ ಕಲರ್ ಇರ್ಬೋದು, ಬೋನ್ ಸ್ಟ್ರಕ್ಚರ್ ಇರ್ಬೋದು, ಆಮೇಲೆ ಫೆದರ್ ಕ್ವಾಲಿಟಿ ಇರ್ಬೋದು, ಫೆದರೇಷನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಟಾನಿಕ್ ಬ್ಲಾಕ್ ಅಲ್ಲಿ ರಿಸಾಲ್ವ್ ಆಗುತ್ತೆ. ಓಕೆನಾ? ಸೊ ಇದನ್ನ ಕೊಡಬೇಕು. ಒಂದು ಸೀಡ್ ಮಿಕ್ಸು, ಒಂದು ಟಾನಿಕ್ ಬ್ಲಾಕ್, ಎರಡಾಯ್ತು. ಇನ್ನು ಮೂರನೇದು ಬಂದು ಆಲ್ಫಾಬೆಟ್ ಅಂತ ಒಂದು ಸಿರಪ್ ಬರುತ್ತೆ. ಇವತ್ತು ಆಕ್ಚುಲಿ ಹೊಸ ಸ್ಟಾಕ್ ಬಂದಿದೆ ಅಂಡ್ ಎಂ ಆರ್ ಪಿ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ಅಂಡ್ ಎಂ ಆರ್ ಪಿ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ಇವಾಗ ನೂರ ಎಂಬತ್ತು ರೂಪಾಯಿ ಇದ್ದಿದ್ದು ಎಂ ಆರ್ ಪಿ ಬಂದು ಇನ್ನೂರು ರೂಪಾಯಿ ಜಂಪ್ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಒಳ್ಳೆ ಪ್ರಾಡಕ್ಟ್ ಅಂತ ಬಂದಾಗ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ಚಿಂತೆ ಇಲ್ಲ, ತಗೋಬೇಕು. ಆಲ್ಫಾಬೆಟ್ ಅಂತ ಒಂದು ಸಪ್ಲಿಮೆಂಟ್ ಇದೆ, ಅದನ್ನ ನೀವು ಕೊಡೋದ್ರಿಂದ ಪಕ್ಷಿಗಳಿಗೆ ಯಾವುದೇ ರೀತಿಯಾಗಿ ಕಾಯಿಲೆ ಬರೋದೇ ಇಲ್ಲ. ಸಿ, ಯಾವಾಗ್ಲೂ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಪ್ರತಿ ಸಲಿನೂ ಅದನ್ನೇ ಹೇಳ್ತಾ ಇರೋದು. ಕಾಯಿಲೆ ಬಂದ್ಮೇಲೆ ಪಕ್ಷಿಗಳನ್ನ ಟ್ರೀಟ್ ಮಾಡೋದೇ ಬೇರೆ, ಕಾಯಿಲೆ ಬರ್ದೇ ಇರೋದು ಬರ್ದೇ ಇರೋ ರೀತಿನಲ್ಲಿ ಪಕ್ಷಿಗಳನ್ನ ನೋಡ್ಕೊಳ್ಳೋದೇ ಬೇರೆ. ನೀವು ಯಾವತ್ತೂ ಅಷ್ಟೇನೆ ಕಾಯಿಲೆ ಬರ್ದೇ ಇರೋ ರೀತಿನಲ್ಲಿ ಪಕ್ಷಿಗಳನ್ನ ನೋಡ್ಕೋಬೇಕು. ಸೊ ನಮ್ಮಲ್ಲಿರುವಂಥ ಅಷ್ಟು ಪಕ್ಷಿಗಳನ್ನ ಅಷ್ಟೇನೆ ಇಷ್ಟೇ ಒಂದು ಸಿಂಪಲ್ ಆದ ಡಯಟ್ ಅಲ್ಲಿ ನಾನು ನೋಡ್ಕೋತೀನಿ. ಒಂದು ಸೀಡ್ ಮಿಕ್ಸ್ನ ಮೈಂಟೈನ್ ಮಾಡೋದು, ಇನ್ನೊಂದು ಸಾಫ್ಟ್ ಫುಡ್ನ ಕೊಡೋದು, ಇನ್ನೊಂದು ಅದಕ್ಕೆ ಒಂದು ಸಪ್ಲಿಮೆಂಟ್ ಕೊಡೋದು. ಸಪ್ಲಿಮೆಂಟ್ ಅಂದ್ರೆ ಆಲ್ಫಾಬೆಟ್ ಸಪ್ಲಿಮೆಂಟು, ಅದು ಮಲ್ಟಿವಿಟಮಿನ್ ಜೊತೆನಲ್ಲಿ ಹೈ ಕ್ಯಾಲ್ಸಿಯಂ ಕಂಟೆಂಟ್ ಅದು. ಆಮೇಲೆ ಅದರಲ್ಲಿ ತುಂಬಾ ಅದು ಹೋಮಿಯೋಪತಿ ಮೆಡಿಸನ್ ಆಗಿರೋದ್ರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಪಕ್ಷಿಗಳು ತುಂಬಾ ಅಂದ್ರೆ ತುಂಬಾ ಹೆಲ್ತಿ ಆಗಿರುತ್ತೆ, ಒಳ್ಳೆ ಸೈಜ್ ಆಗುತ್ತೆ, ಒಳ್ಳೆ ವೆಯ್ಟ್ ಗೇನ್ ಆಗುತ್ತೆ, ತುಂಬಾ ಚೆನ್ನಾಗಿ ಪಕ್ಷಿಗಳು ಇರುತ್ತೆ. ಓಕೆ, ಆಮೇಲೆ ಪ್ಲಸ್ ಒಂದು ಟಾನಿಕ್ ಬ್ಲಾಕ್ನ ಕೊಡೋದು.
ಅರ್ಥ ಆಯ್ತಾ? ಸೊ ಇಷ್ಟು ಈ ಮೂರನ್ನ ಕೊಟ್ರೆ ಸಾಕು, ಪಕ್ಷಿಗಳು ಆರಾಮಾಗಿ ಲೈಫ್ ಟೈಮ್ ಪೂರ್ತಿ ಅದು ಸಾಯೋವರೆಗೂ ಕೂಡ ತುಂಬಾ ಚೆನ್ನಾಗಿರ್ತವೆ, ಯಾವುದೇ ರೀತಿಯಾದ ಸಮಸ್ಯೆ ಬರೋದೇ ಇಲ್ಲ. ಅರ್ಥ ಆಯ್ತಾ? ಸೊ ಈ ವಿಡಿಯೋ ಮಾಡಿರೋದು ನಿಮಗೋಸ್ಕರ, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಬರ್ತಾ ಇತ್ತು, ಏನೇನೋ ಪ್ರಾಬ್ಲಮ್ಸ್ ಬರ್ತಾ ಇದ್ವು. ಅಷ್ಟು ಪ್ರಾಬ್ಲಮ್ಸ್ ಪ್ರತಿಯೊಬ್ಬರಿಗೂ ರಿಪೀಟ್ ರಿಪೀಟ್ ಮಾಡಿ ನಾನು ಹೇಳೋದ್ರಿಂದ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದನ್ನ ನೀನು ಹತ್ತು ದಿನ ಆದ್ಮೇಲೆ ನೀವು ಮರ್ತು ಬಿಡ್ತೀರಾ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದ್ದೀನಿ. ಅಂಡ್ ಈ ವಿಡಿಯೋ ಬಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗೇ ಆಗುತ್ತೆ. ನಾನು ಹೇಳಿರೋದನ್ನ ಫಾಲೋ ಮಾಡಿ. ನಿಮ್ಮ ಪ್ರತಿ ಒಂದು ಬರ್ಡ್, ಯಾವುದೇ ಒಂದು ಬರ್ಡ್ ನೀವು ಪೆಟ್ ಶಾಪಿನವ್ರು ತಗೊಂಬನ್ನಿ, ಯಾರ ತರ ತಗೊಳ್ಳಿ, ಎಲ್ಲಾದ್ರೂ ಇರಿ, ಕರ್ನಾಟಕದ ಯಾವುದೇ ಬಾಲ ಭಾಗದಲ್ಲಿ ಇರಿ ನೀವು, ಇಲ್ಲ ಎಲ್ಲಾದ್ರೂ ಇರಿ, ಈ ಫಾರ್ಮುಲಾ ಬಂದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ. ಓಕೆನಾ? ಸೊ ತುಂಬಾ ಧನ್ಯವಾದಗಳು ನಿಮಗೆ. ಯಾಕಂದ್ರೆ ಈ ನಡುವೆ ಅಂತೂ ತುಂಬಾ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನನಗೆ. ನನ್ನ ಪ್ರಾಡಕ್ಟ್ ಇರ್ಬೋದು, Instagram ಅಲ್ಲಿ ಆಕ್ಟಿವ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ. ಅಂಡ್ ತುಂಬಾ ತುಂಬಾ ಅಂದ್ರೆ ತುಂಬಾ ಧನ್ಯವಾದಗಳು ಎಲ್ಲರಿಗೂ. ಅಂಡ್ ಇನ್ನೊಂದು ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಅಂತಂದಾಗ ಆ ಇನ್ಫಾರ್ಮೇಶನ್ ಬಂದು ಪ್ರತಿಯೊಬ್ಬರಿಗೂ ಮುಟ್ಟಬೇಕು. ಏನಕ್ಕೆ ಅಂತಂದ್ರೆ ಈ ಇನ್ಫಾರ್ಮೇಶನ್ ಇಂದ ಎಷ್ಟೋ ಪಕ್ಷಿಗಳ ಜೀವ ಉಳಿಯುತ್ತೆ. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅಂಡ್ ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಅಂಡ್ ನಮ್ಗೆ ಆಶೀರ್ವಾದ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.